Hi friends, welcome back to my channel. Friends, ಇವತ್ತು ನಾನು ಒಂದು ಸೂಪರ್ ಆದಂತಹ ಒಂದು money saving tips ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ನಿಮಗೆ ಹಲವಾರು ರೀತಿಯಲ್ಲಿ ಒಂದು ಸೇ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಕೆಲವೊಂದು ವೀಡಿಯೋಗಳ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಈ ವಿಡಿಯೋ ತುಂಬ ತುಂಬಾ ಈಸಿಯಾಗಿದೆ. ಇದನ್ನ ಈ ಮನಿ ಸೇವಿಂಗ್ ಟಿಪ್ಸ್ನ ಯಾರು ಬೇಕಾದ್ರೂ ಸಹ ನಾವು ನೀವು ಮಾಡ್ಕೋಬೋದು. ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲ ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ಅಂದರೆ ವರ್ಕಿಂಗ್ ವುಮೆನ್ಸ್ಗಳಿರ್ತಾರಲ್ವ, ಅವರು ಬೇಕಾದ್ರೆ ಯಾರು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ವರ್ಕಿಂಗ್ ವುಮೆನ್ಸ್ಗಳೇ ಮಾಡಬೇಕು, ಹೊರಗಡೆ ಹೋಗಿನೇ ಕೆಲಸ ಮಾಡಿ ಅವ್ರು ಮಾತ್ರ ಮನಿ ಸೇವಿಂಗ್ ಮಾಡಬೇಕು, ಇಲ್ಲ ಮನೇಲಿರುವಂತಹ ಲೇಡೀಸ್ಗಳು ಯಾರು ಸೇವಿಂಗ್ ಮಾಡ ಮಾಡಬಾರ್ದು ಅಂತ ಏನೂ ಇಲ್ಲ. ಇದಕ್ಕೆ ನಮಗೆ ಬೇಕಾಗಿರೋದು ಒಂದು ರೂಪಾಯಿ ಅಷ್ಟೇ. ಒಂದು ರೂಪಾಯಿ ಕಾಯಿನಿಂದ ನಾವು ತುಂಬ ಈಸಿಯಾಗಿ ಮನಿ ಸೇವಿಂಗ್ನ ಮಾಡ್ಕೋಬೋದು. ಅದನ್ನ ಯಾವ ಅಂದರೆ ಈ money saving tips ನ ಯಾವ ರೀತಿ ಮಾಡೋದು ಮತ್ತು ಈ ಮನಿ ಸೇವಿಂಗ್ನ ನಾವು ಮಾಡಿಕೊಂಡು ಎಷ್ಟು ನಾವು ಹಣ ಗಳಿಸ್ಬೋದು ಅನ್ನೋದನ್ನ ನಾನು ನಮ್ಮ ಚಾಟ್ ಮೂಲಕವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಇನ್ನೊಂದು ಏನಂತಂದರೆ, ನಮ್ಮ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿದ್ರೆ ಮಾತ್ರ ಇದು ಸಾಧ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗಾದರೆ ಈ ಮನಿ ಸೇವಿಂಗ್ ಟಿಪ್ಸ್ನ ನಾವು ಬರೀ ಒಂದು ರೂಪಾಯಿ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಚಾಟ್ ಮುಖಾಂತರವಾಗಿ ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಈಗ ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈಗ ಒಂದು ರೂಪಾಯಿ ಕಾಯಿನಿಂದ ಯಾವ ರೀತಿ ನಾವು ಚಾಟ್ನ ತೋರಿಸ್ಕೊಡ್ತೀನಿ, ಚಾಟ್ ಮುಖಾಂತರವಾಗಿ ಯಾವ ರೀತಿ ನಾವು ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋದನ್ನ ಈಗ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನೋಡಿ, ನಾನಿಲ್ಲಿ ಮೊದಲನೇದಾಗಿ money saving tips ನ ನಾನಿಲ್ಲಿ ತಂದು ತಂದಿದ್ದೀನಿ. ನೋಡಿ, ನಾವಿಲ್ಲಿ ಪ್ರತಿದಿನ ನೋಡಿ ನಾನು ಚಾರ್ಟ್ ತೋರಿಸ್ತಾ ಇದ್ದೀನಿ. ಈಗ ನಾವು ಪ್ರತಿದಿನ ಮನಿ ಸೇವಿಂಗ್ ಮಾಡಿ ಮಾಡಬೇಕು. ಅದು ಹೇಗೆ ಅಂದರೆ ನೋಡಿ, ಈ ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಫಸ್ಟ್ ಡೇಗೆ ನಾವು ಒಂದು ನೋಡಿ ಫಸ್ಟ್ ಡೇಗೆ ನಾವು ಒಂದು ರೂಪಾಯಿನ ಹಾಕಬೇಕಾಗುತ್ತೆ. ನೋಡಿ, ನೀವು ಈ ಕಾಯಿನ್ ಹಾಕೋಕ್ಕೆ ಒಂದು ಬಾಕ್ಸ್ನಾದರೂ ತೆಗೆದುಕೊಳ್ಳಿ, ಇಲ್ಲ ಒಂದು ಪರ್ಸ್ನಾದ್ರು ತೆಗೆದುಕೊಳ್ಳಿ, ಇಲ್ಲ ಅಡುಗೆ ಮನೆಗೆ ಹೋದರೆ ಬೇಜಾನು ಅಂತ ಅಂದರೆ ಸುಮಾರು ಆಲ್ರೆಡಿ ಇಲ್ಲ ಅಂದರೂ ಒಂದು ಸುಮಾರು ಬಾಕ್ಸ್ಗಳಿರುತ್ತಲ್ವ, ಆ ಬಾಕ್ಸ್ಗಳಲ್ಲಿ ನೀವು ಯಾವುದಾದ್ರೂ ಒಂದು ಚೆನ್ನಾಗಿರುವಂತಹ ಬಾಕ್ಸನ್ನು ತೆಗೆದುಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ಮನಿನ ನೀವು ಆ ಬಾಕ್ಸ್ಗಳಿಗೆ ಹಾಕಿ ಸೇವ್ ಮಾಡಿ ಇಟ್ಕೊಳ್ಳೋಕ್ಕೆ ಬೇಕಾಗುತ್ತೆ. ನೋಡಿ, ಎರಡನೇ ದಿನ ನೆಕ್ಸ್ಟ್ ಎರಡನೇ ದಿನ ಎರಡು ರೂಪಾಯಿ ತೆಗೆದುಕೊಳ್ಳಿ, ಮೂರನೇ ದಿನ ಮೂರು ರೂಪಾಯಿ ತೆಗೆದುಕೊಳ್ಳಿ, ನಾಲ್ಕನೇ ದಿನ ನಾಲ್ಕು ರೂಪಾಯಿನೇ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ನೀವು ಪ್ರತಿದಿನವೂ ಅಂದರೆ ಒಂದೊಂದು ದಿನಕ್ಕೂ ಕೂಡ ಅಮೌಂಟ್ನ ನೀವು ಜಾಸ್ತಿ ಮಾಡ್ಕೋತಾ ಬರಬೇಕಾಗುತ್ತೆ. ಎಷ್ಟು ದಿನದವರೆಗೆ ಅಂದರೆ ನೋಡಿ, ಇಲ್ಲಿ ಎಷ್ಟು ದಿನದವರೆಗೆ ಅಂತ ಅಂದರೆ ನೋಡಿ, ನಾನು ಆಲ್ರೆಡಿ ಮಾಡಿ ಚಾರ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಐವತ್ತು ದಿನದವರೆಗೂ ಸಹ ನೀವು ನೀವು ಇದೇ ಪ್ರೊಸೀಜರಲ್ಲೇ ನೋಡಿ, ಇದೇ ಪ್ರೊಸಿ ಒಂದು ಅಂದರೆ ಮೊದಲನೇ ದಿನ ಎರಡು ಒಂದು ರೂಪಾಯಿ, ಎರಡನೇ ದಿನ ಎರಡು ರೂಪಾಯಿ, ಮೂರನೇ ದಿನ ಮೂರು ರೂಪಾಯಿ, ನಾಲ್ಕನೇ ದಿನ ನಾಲ್ಕು ರೂಪಾಯಿ, ಐದನೇ ದಿನ ಐದು, ಆರನೇ ದಿನ ಆರು, ಏಳನೇ ದಿನ ಏಳು, ಎಂಟನೇ ದಿನ ಎಂಟು, ಒಂಬತ್ತನೇ ದಿನ ಒಂಬತ್ತು, ಹತ್ತನೇ ದಿನ ಹತ್ತು. ನೆಕ್ಸ್ಟು ಅದೇ ಪ್ರೊಸೀಜರಲ್ಲೇ ಹನ್ನೊಂದನೇ ದಿನ ಹನ್ನೊಂದು, ಹನ್ನೆರಡನೇ ದಿನ ಹನ್ನೆರಡು, ಹನ್ ಹದಿಮೂರು ದಿನ ಹದಿಮೂರು, ಹದಿನಾಲ್ಕು ದಿನ ಹದಿನಾಲ್ಕು, ಹದಿನೈದನೇ ದಿನಕ್ಕೆ ಹದಿನೈದು ರೂಪಾಯಿ. ಈ ರೀತಿ ಪ್ರತಿದಿನ ನೀವು ಅಮೌಂಟನ್ನ ನೀವು ಹೆಚ್ಚಿಸ್ಕೊತಾ ಹೆಚ್ಚಿಸ್ಕೊತಾ ಪ್ರತಿದಿನ ಬರಬೇಕಾಗುತ್ತೆ. ಅದು ಬಂದು ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಐವತ್ತು ಐವತ್ತು ದಿನದವರೆಗೂ ಸಹ ನೀವು ನೀವು ಈ ರೀತಿಯಲ್ಲಿ ನೀವು ಅಮೌಂಟನ್ನ ಹೆಚ್ಚಿಸ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ, ಐವತ್ತು ದಿನದವರೆಗೂ ನೀವು ಈ ರೀತಿ ಅಮೌಂಟನ್ನ ಹೆಚ್ಚಿಸ್ಕೊಳ್ತಾ ಬರಬೇಕಾಗುತ್ತೆ. ಫ್ರೆಂಡ್ಸ್, ಈ ಮನಿ ಸೇವಿಂಗ್ನ ಯಾರು ಬೇಕಾದರೂ ಮಾಡ್ಕೋಬೋದು. ಪ್ರತಿದಿನ ಒಂದೇ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಅಂತ ಹೆಚ್ಚಿಟ್ಕೊಂಡು ಹೆಚ್ಚಿಟ್ಕೊಂಡು ನಾವು ಬರೋದ್ರಿಂದ ಯಾರು ಬೇಕಾದರೂ ಈ money saving tips ನ ಅಂದರೆ ಮನಿ ಸೇವಿಂಗ್ನ ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಯಾವ ರೀತಿ ಪ್ರಾಬ್ಲಮ್ಮೂ ಆಗಲ್ಲ. ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಸಹ ಇದನ್ನ ಮಾಡ್ಬೋದು. ಕೆಲಸಕ್ಕೇ ಹೋಗಬೇಕು, ಕೆಲಸಕ್ಕೇ ಹೋಗಿ ದುಡಿದು ನಾವು ಮನಿ ಸೇವಿಂಗ್ ಮಾಡಬೇಕು ಅಂತ ಏನಿಲ್ಲ. ನಾವು ಮನೇಲೇ ಇದ್ಕೊಂಡು ಬರೀ ಪ್ರತಿದಿನ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಅಂತ ಎತ್ತಿಟ್ಕೊಂಡು ಹೋದ್ರೂ ಸಹ ನಾವು ಕೊನೆಯಲ್ಲಿ ಒಂದು ಒಳ್ಳೆಯ ಅಮೌಂಟೇ ನಮಗೆ ಕೈಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಾ? ಮತ್ತು ಇದನ್ನ ಒಂದು ಚಿಕ್ಕ ಮಕ್ಕಳು ಕೂಡ, ಒಂದು ಚಿಕ್ಕ ಮಕ್ಕಳು ಕೈಯಿಂದನೂ ನೀವು ಹಾಕ್ಸಿದ್ರು ಆಗೋಗುತ್ತೆ. ಪ್ರತಿದಿನ ಮನೇಲಿ ಏನಾರ ಮಕ್ಕಳಿದ್ರೆ ಅವ್ರ ಕೈಯಿಂದ ಮುಖಾಂತರವಾಗಿ ಅವ್ರಿಗೆ ಡೈಲಿ ಒಂದು ರೂಪಾಯಿ ಕೊಡೋದು, ಎರಡನೇ ದಿನಕ್ಕೆ ಎರಡು ರೂಪಾಯಿ ಕೊಡೋದು. ನೋಡಪ್ಪ, ಇದನ್ನ ನೀನು ಉಂಡಿಗೆ ಹಾಕೋ, ನಾ ಇದು ಉಂಡಿ ತುಂಬಿದ ಮೇಲೆ ನಾನು ನಿನಗೆ ಏನಾದರೂ ಒಂದು ನಿನಗೆ ಕೊಡಿಸ್ತೀನಿ ಅಂತ ಹೇಳಿ ಅವ್ರಿಗೆ ಬ್ರೈನ್ ವಾಶ್ ಮಾಡಿ ಸ್ವಲ್ಪ ಅಂದರೆ ತಿಳುವಳಿಕೆ ಇರುವಂಥ ಮಕ್ಕಳಿಗೆ, ಅಂದರೆ ಒಂದು ಏಳೆಂಟು ವರ್ಷದ ಮಕ್ಕಳಿಗೆ ಮಕ್ಕಳ ಕೈಯಿಂದಲೂ ನೀವು ಮಾಡಿಸೋದ್ರಿಂದ ಒಂದು ಅಮೌಂಟ್ ನೋಡ್ಬೋದು. ಇಲ್ಲ ಮತ್ತು ಡೈಲಿ ಬಿಸ್ನೆಸ್ ಮಾಡ್ತಾಯಿರ್ತಾರೆ ನೋಡಿ, ಅಂದರೆ ಡೈಲಿ ಬಿಸ್ನೆಸ್ ಅಂತ ಅಂದರೆ ಈ ಮಾರ್ಕೆಟ್ಗಳಲ್ಲೆಲ್ಲ ಡೈಲಿ ಬಿಸ್ನೆಸ್ ಮಾಡ್ತಾಯಿರ್ತಾರೆ. ಮತ್ತು ಸಣ್ಣ ಪುಟ್ಟ ತರಕಾರಿ ವ್ಯಾಪಾರ ಆಗಿರ್ಬೋದು, ಇಲ್ಲ ಸೈಡ್ ಸೈಡ್ ಬಿಸ್ನೆಸ್ ಅಂತ ಮಾಡ್ತಾಯಿರ್ತಾರಲ್ವ ಪ್ರತಿದಿನ, ಅಂಥವ್ರಿಗೆ ಇದು ತುಂಬ ಒಳ್ಳೆಯ ಒಂದು ಅಂದರೆ ಮನಿ ಸೇವಿಂಗ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವರು ಡೈಲಿ ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಡೈಲಿ ಅವ್ರ ಕೈಯಲ್ಲಿ ಹಣ ಇದ್ದೇ ಇರುತ್ತಲ್ವ. ಹಾಗಾಗಿ ಮತ್ತು ಕೆಲಸಕ್ಕೇ ಹೋಗ್ದೇ ಮನೇಲೇ ಕೂತ್ಕೊಂಡಿರ್ತಾರಲ್ವ ಗೃಹಿಣಿಯರು, ಅಂಥವರು ಸಹ ಅಂದರೆ ಅಂಗಡಿಗೆ ಹೋದ ಹೋದರೆ ಸಾಕು, ಅವ್ರಿಗೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಆ ರೀತಿ ಚೇಂಜ್ ಸಿಗುತ್ತಲ್ವ. ಆ ಚೇಂಜನ್ನ ತಾವು ತೆಗೆದುಕೊಂಡು ಬಂದು ನೀವು ಈ ರೀತಿ ಒಂದು save ಮಾಡ್ಕೊಳ್ಳೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ಅಮೌಂಟೇ ನೋಡ್ಬೋದು ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದೇ ಇಷ್ಟು ಎಷ್ಟು ದಿನಗಳವರೆಗೆ ಅಂತಂದರೆ ಅಂದರೆ ಐವತ್ತು ದಿನದವರೆಗೂ ಕೂಡ ನೀವು ಇದೇ ರೀತಿಯಲ್ಲಿ ಅಮೌಂಟನ್ನ ನೀವು save ಮಾಡ್ತಾ ಬರಬೇಕಾಗುತ್ತೆ. ಇದನ್ನು ತುಂಬ ಈಸಿಯಾಗಿ ಚಿಕ್ಕ ಮಕ್ಕಳು ಸಹ ಮಾಡ್ಕೋಬೋದು, ದೊಡ್ಡವರು ಮಾಡ್ಕೋಬೋದು. ಯಾವ ರೀತಿ save ಮಾಡೋದು ಅಂತ ಹೇಳ್ಕೊಳ್ತಾ ಇದ್ದೀನಲ್ವ, ಇದೇ ರೀತಿಯಲ್ಲಿ save ಮಾಡಿ ನೋಡಿ. ಒಂದು ಒಂದು ರೂಪಾಯಿ ಅಂತ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ರೂಪಾಯಿ ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ರೂ ಸಹ ಅದು ಒಂದು ರೂಪಾಯಿನೇ ನಾಳೆ ದಿನ ಅದು ದೊಡ್ಡ ಅಮೌಂಟಾಗಿ ನಮ್ಮ ಕೈಲಿ ಇರೋದು ಅಂತಲೂ ಹೇಳ್ಬೋದು. ನಾನು ಮೊದಲು ಒಂದು ರೂಪಾಯಿ ಅಲ್ವಾ, ಅದ್ರಲ್ಲಿ ಏನು ಸಿಗುತ್ತೆ, ಎಲ್ಲೆಲ್ಲೋ ಹೋಗುತ್ತೆ ಬಿಡು ಅಂತ ಹೇಳಿ ಬಿಟ್ಬಿಡ್ತಿದ್ದೆ. ಆದರೆ ಎಲ್ಲಂದರೆ ಅಂಗಡಿಯಿಂದ ತಂದಂತಹ ಒಂದು ರೂಪಾಯಿ ಕಾಯಿನ್ಗಳನ್ನ ನಾನು ಅಲ್ಲಿ ಇಲ್ಲಿ ಇಟ್ಟು ಬಿಟ್ಬಿಡ್ತಾಯಿದ್ದೆ. ಆದರೆ ಈಗ ನಾನು ಮನಿ ಸೇವಿಂಗ್ ಅಂತ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ನಾನು ಅಂಗಡಿಯಿಂದ ಒಂದು ರೂಪಾಯಿ ಕಾಯಿನ್ ನನಗೆ ಸಿಕ್ಕಿದ್ರೂ ಸಹ ನಾನು ಅಲ್ಲಿ ಇಲ್ಲಿ ಎಲ್ಲೂ ಇಡ್ದೇನೆ ಒಂದು ಬಾಕ್ಸ್ ಮಾಡ್ಕೊಂಡಿದ್ದೀನಿ. ಆ ಬಾಕ್ಸಲ್ಲಿ ನಾನು ಆ ಮನಿ ಸೇವಿಂಗ್ ಅಂತ ಅಂತ ಅಂದರೆ ಒಂದು ರೂಪಾಯಿನ ನಾನು ಡೈಲಿ ಒಂದು ರೂಪಾಯಿ ಎರಡು ರೂಪಾಯಿ ಆ ಥರ ಕಾಯಿನ್ಸ್ಗಳು ಸಿಕ್ಕಿದ್ರೆ ನಾನು ಆ ಬಾಕ್ಸ್ಗಳಿಗೆ ಹಾಕಿ ಇಟ್ಕೊಳ್ತಾ ಬಂದಿದ್ದೀನಿ. ಹಾಗಾಗಿ ನಾನು ಇದು ಒಂದು ಒಳ್ಳೆಯ money saving tips ಅಂತಲೇ ನಾವು ಹೇಳ್ಬೋದು. ಇದಕ್ಕೆ ನಾವು ಜಾಸ್ತಿ ಅಮೌಂಟೇ ಹಾಕಬೇಕು ಅಂತ ಏನಿಲ್ಲ, ನಮ್ಮ ಕೈಯಲ್ಲಿ ಎಷ್ಟೆಷ್ಟು ಆಗ್ತಾ ಹೋಗುತ್ತೆ ಹಾಗೆ ದಿನ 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 ನಾವು ಪ್ರತಿದಿನವೂ ಅಮೌಂಟ್ನ ಹೆಚ್ಚಿಸ್ಕೊಳ್ತಾ ಹೋಗಬೇಕಾಗುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿ ಸಿಗುತ್ತೆ, ನಮ್ಮ ಸಿಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೋಡಿ, ಇದೇ ಪ್ರೊಸೀಜರಲ್ಲಿ ನೀವು ನೆಕ್ಸ್ಟ್ ಹನ್ನೊಂದು ದಿನಕ್ಕೆ ನೀವು ಹನ್ನೊಂದು ರೂಪಾಯಿನ, ಹನ್ನೆರಡನೇ ದಿನಕ್ಕೆ ನೀವು ಹನ್ನೆರಡು ರೂಪಾಯಿನ, ಹದಿಮೂರನೇ ದಿನಕ್ಕೆ ನೀವು ಹದಿಮೂರು ರೂಪಾಯಿನ, ಈ ರೀತಿಯಲ್ಲೇ ನೀವು ಅಂದರೆ ಎಷ್ಟು ದಿನಗಳವರೆಗೆ ಅಂದರೆ ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಇಲ್ಲಿ ಐವತ್ತು ಐವತ್ತು ದಿನಗಳು ಅಂತ ಇಲ್ಲಿ ನಾನು ಚಾರ್ಟ್ ತೋರಿಸ್ತಾ ಇದ್ದೀನಲ್ಲ, ಈ ಐವತ್ತು ದಿನಗಳವರೆಗೂ ಸಹ ನೀವು ಇದೇ ರೀತಿಯಲ್ಲೇ ಅಮೌಂಟ್ನ ಸೇವ್ ಮಾಡ್ತಾ ಬರಬೇಕಾಗುತ್ತೆ. ಇದನ್ನ ತುಂಬ ಈಸಿಯಾಗಿ ಚಿಕ್ಕ ಮಕ್ಕಳು ಸಹ ಇದನ್ನ ಮಾಡ್ಕೋಬೋದು. ನೋಡಿ ಈ ರೀತಿಯಲ್ಲೇ ನೋಡಿ, ಹದಿನಾರಕ್ಕೆ ಹದಿನಾರು, ಹದಿನೇಳಕ್ಕೆ ಹದಿನೇಳು, ಹದಿನೆಂಟಕ್ಕೆ ಹದಿನೆಂಟು, ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು, ಇಪ್ಪತ್ತಕ್ಕೆ ಇಪ್ಪತ್ತು. ನೋಡಿ ಈ ರೀತಿ ನೀವು ಪ್ರತಿದಿನ ನೀವು ದುಡ್ಡನ್ನ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಸೇವ್ ಮಾಡ್ಕೋತಾ ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಐವತ್ತು ಐವತ್ತು ಡೇಸ್ಗೆ ನೀವು ಅಂದರೆ ಐವತ್ತು ದಿನಕ್ಕೆ ನಿಮಗೆ ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ನಿಮಗೆ ಅಮೌಂಟು ನಿಮ್ಮ ಹತ್ರ ಸಿಕ್ತು. ಅಂದರೆ ನೀವು ಸೇವ್ ಮಾಡಿದಂತಹ ಮನಿ ಸೇವಿಂಗ್ ಅಮೌಂಟು ನಿಮ್ಮ ಹತ್ರ ಬಂತು. ಅದೇ ಒಂದು ವರ್ಷಕ್ಕೆ ನೀವು ಐವತ್ತು ಟೈಮ್ಸ್ ನೀವು ಸೆವೆನ್ ಟೈಮ್ಸ್ ಅಂದರೆ ಈ ಈ ಐವತ್ತನ್ನ ನೀವು ಅಂದರೆ ಸೆವೆನ್ ಅಂದರೆ ಈ ಐವತ್ತು ಐವತ್ತು ಸಲ ನೀವು ಈ ಕೌಂಟ್ ಮಾಡ್ಕೊಂಡು ಮಾಡಿರ್ತೀರಲ್ಲ ಈ ಅಮೌಂಟನ್ನು ನೀವು ಸೆವೆನ್ ಅಂದರೆ ಏಳು ಸಲ ನೀವು ಏಳು ಸವಲ್ ಸಲ ನೀವು ರಿಪೀಟ್ ಮಾಡೋದ್ರಿಂದ ಅಂದರೆ ಅಂದರೆ ಈ ಐದು ನೋಡಿ ನೀವು ನೋಡಿ ಐವತ್ತು ದಿನಕ್ಕೆ ನೀವು ನೋಡಿ ಐವತ್ತು ದಿನಕ್ಕೆ ನೀವು ಅಮೌಂಟನ್ನ ನೀವು ಸೇವ್ ಮಾಡ್ಕೊ ಬಂದಿರ್ತೀರ ಅಲ್ವಾ. ಈ ಸೇವ್ ಮಾಡ್ಕೊಂಡು ಬಂದಂತಹ ಅಮೌಂಟು ಐವತ್ತು ದಿನಕ್ಕೆ ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಆಯಿತು. ಅದನ್ನೇ ನೀವು ಈಗ ಐವತ್ತು ನೋಡಿ ಐವತ್ತು ದಿನಕ್ಕೆ ಸಾವಿರದ ಇನ್ನೂರ ಎಪ್ಪತ್ತೈದು ಆದರೆ ನೀವು ಒಂದು ವರ್ಷಕ್ಕೆ ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಒಂದು ವರ್ಷಕ್ಕೇ ಇದು ಎಷ್ಟಾಗುತ್ತೆ ಅಂತ ಹೇಳಿದ್ರೆ ಅಂದರೆ ಐವತ್ತು ಐವತ್ತು ದಿನ ನೀವು ಅಂದರೆ ಅಮೌಂಟು ಸೇವ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ನೀವು ಏಳು ಸಲ ರಿಪೀಟ್ ಮಾಡ್ಕೊ ಮಾಡಬೇಕಾಗುತ್ತೆ. ಏಳು ಸಲ ನೀವು ರಿಪೀಟ್ ಮಾಡಿದ್ರೆ ಅದು ಒಂದು ವರ್ಷಕ್ಕೆ ನಿಮಗೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಸಾವಿರದ ಇನ್ನೂರ ಎಪ್ಪತ್ತೈದು. ನೋಡಿ ಇಲ್ಲಿ ಇಲ್ಲಿದೆ ನೋಡಿ, ಐವತ್ತು ದಿನದ ಐವತ್ತು ದಿನದ ಸೇವಿಂಗ್ ಅಮೌಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಇದೆ ಅಲ್ವಾ? ನೋಡಿ, ಸಾವಿರದ ಇನ್ನೂರ ಎಪ್ಪತ್ತೈದು ಇಂಟು ಸೆವೆನ್, ನೋಡಿ ಸೆವೆನ್ ಸೆವೆನ್ ಸಲ ಅಂದರೆ ಏಳು ಸಲ ನೀವು ರಿಪೀಟ್ ಮಾಡಿಕೊಂಡ್ರೆ ನೋಡಿ ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ನಿಮ್ಗೆ ಸಿಗುತ್ತೆ. ನೋಡಿ, ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ. ಅದೇ ನೀವು ನೋಡಿ ಮುನ್ನೂರ ಐವತ್ತು ದಿನಕ್ಕೆ ಮುನ್ನೂರ ಐವತ್ತು ದಿನಕ್ಕೆ ನೀವು ಅಂದರೆ ರಿಪೀಟ್ ರಿಪೀಟ್ ಮಾಡ್ಕೊಂಡು ರಿಪೀಟ್ ಮಾಡ್ಕೊಂಡಂತಹ ಅಮೌಂಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು ಆಯ್ತಲ್ವಾ? ಅದನ್ನೇ ನೀವು ಸ್ವಲ್ಪ ಅಮೌಂಟನ್ನ ಸೇರಿಸ್ಕೊಂಡ್ರೆ ನೀವು ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನೋಡಿ ಹೇಳ್ತಾ ಇದ್ದೀನಲ್ಲ, ನಮ್ಮ ಅಂದರೆ ಐವತ್ತಿಂದ ಸ್ವಲ್ಪ ಅಮೌಂಟನ್ನ ಹಾಕಿ ಐ ಆಗಿ ಐವತ್ತು ಆಗಿರುತ್ತೆ. ನೋಡಿ, ಸಾವಿರದ ಇನ್ನೂರ ಎಪ್ಪತ್ತೈದು ಇಂಟು ಸೆವೆನ್ ಅಂದರೆ ಸೆವೆನ್ ಸಲ ನೀವು ರಿಪೀಟ್ ಮಾಡ್ಕೋಬೇಕಾಗುತ್ತೆ. ಆಗ ಎಂಟು ಸಾವಿರದ ನೋಡಿ ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು ಇಷ್ಟು ಬರುತ್ತೆ ಅಲ್ವಾ? ಅದೇ ಅಮೌಂಟನ್ನ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡಿದ್ರೆ ನೋಡಿ ಹತ್ತು ಸಾವಿರ ಆಗುತ್ತೆ. ನೋಡಿ, ಹತ್ತು ಸಾವಿರ ಬರುತ್ತೆ. ಸೊ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡು ನಾವು ನೋಡಿ ಇಷ್ಟು ಸೇವ್ ನೋಡಿ ಎಷ್ಟು ನಾವು ಸೇವ್ ಮಾಡ್ಕೋಬೋದು. ಅದೇ ಮುನ್ನೂರ ಐವತ್ತು ಡೇಸ್ಗೆ ನೋಡಿ, ಮುನ್ನೂರ ಐವತ್ತು ಡೇಸ್ಗೆ ಮುನ್ನೂರ ಐವತ್ತು ಡೇಸ್ಗೆ ಅಂದರೆ ಮುನ್ನೂರ ಐವತ್ತು ದಿನಕ್ಕೆ ನಮಗೆ ಒಂದು ಹತ್ತು ಸಾವಿರದ ಅಮೌಂಟು ಸೇವಿಂಗ್ ಮಾಡಿರೋದು ಸಿಕ್ತಲ್ವಾ? ನೋಡಿ, ಮಾಡೋದು ಕಷ್ಟ ಏನಲ್ಲ, ಕೆಲಸ ಇಲ್ಲದೇ ನಾವು ಮನೇಲೇ ಕೂತ್ಕೊಂಡು ಅಮೌಂಟನ್ನ ಎಷ್ಟು ಸುಲಭವಾಗಿ ನಾವು ಹತ್ತು ಸಾವಿರದ ಅಮೌಂಟನ್ನ ನಾವು ಇಲ್ಲಿ ಸೇವಿಂಗ್ ಮಾಡೋದು ಅನ್ನೋದನ್ನ ನಾನಿಲ್ಲಿ ನಮ್ಮ ಚಾರ್ಟಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಕ್ಲಿಯರೆನ್ಸಾಗಿ ನಿಮಗೆ ಗೊತ್ತಾಗ್ತಾ ಇದೆ ಅಂತಲೇ. ನೋಡಿ, ಹತ್ತು ಸಾವಿರದ ಅಮೌಂಟು ನಾವು ಹೊರಗಡೆ ಹೋಗಿ ಕಷ್ಟಪಟ್ಟು ಹೆಣ್ಮಕ್ಳು ದುಡ್ಕೊಂಡು ಎಷ್ಟೆಲ್ಲ ಪ್ರಾಬ್ಲಮ್ಗಳನ್ನೆಲ್ಲ ಫೇಸ್ ಮಾಡಿಕೊಂಡು ದುಡ್ಕೊಂಡು ಸುಮ್ಮನೆ ನಮ್ಮ ಎನರ್ಜಿ ಎಲ್ಲ ವೇಸ್ಟ್ ಮಾಡಿಕೊಂಡು ನಮ್ಮ ಆರೋಗ್ಯ ಹಾಳು ಮಾಡಿಕೊಂಡು ಇರೋದ್ರ ಬದಲು ಮನೇಲೇ ಇದ್ಕೊಂಡೇ ನಾವು ಮನೇಲಿ ಎಲ್ಲ ಪ್ರತಿಯೊಂದನ್ನು ನೋಡಿಕೊಂಡು ಮನೆಯವ್ರನ್ನೆಲ್ಲರನ್ನೂ ನೋಡಿಕೊಂಡು ನಾವು ಒಂದು ಒಂದು ಡೈಲಿ ಒಂದು ರೂಪಾಯಿ ಒಂದು ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಅಂತ ಅಂದ್ಕೊಂಡು ಅಂದ್ಕೊಂಡು ನೋಡಿ ಒಂದು ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಅಂದ್ಕೊಂಡು ಪ್ರತಿದಿನ ಈ ರೀತಿ ನಾವು ಸೇವ್ ಮಾಡ್ಕೊಂಡು ಮಾಡ್ಕೊತ ಬಂದರೆ ನಮಗೆ ಕೊನೇಲಿ ನಮಗೆ ಒಂದು ಹತ್ತು ಸಾವಿರ ಅಮೌಂಟೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡವ್ರ ತನಕನೂ ಮಾಡ್ಬೋದು. ಅಂದರೆ ಚಿಕ್ಕ ಮಕ್ಕಳು ಅಂತ ಅಂದರೆ ಒಂದು ಒಂದು ಎಂಟು ಏಳು ಅಂದರೆ ಒಂದು ಎಂಟು ಒಂಬತ್ತು ವರ್ಷದ ಮಕ್ಕಳಿಂದನೂ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಮನೆಯಲ್ಲಿ ಚಿಕ್ಕ ಮಕ್ಕಳು ಏನಾರು ಇದು ಇತ್ತು ಅಂತ ಹೇಳಿದ್ರೆ ನಾವು ಡೈಲಿ ಒಂದು ರೂಪಾಯಿನ ಅವ್ರಿಗೆ ಕೊಡೋದ್ರಿಂದ ಅವರು ಅವ್ರಿಗೆ ಹೇಳ್ಕೊಡ್ಬೇಕು ನಾವು, ನೋಡಿ ಒಂದು ರೂಪಾಯಿ ಕೊಡ್ತೀನಿ ಕೊಡಪ್ಪ, ಸೇವ್ ಮಾಡ್ಕೊಳ್ಳಿ, ನೀವು ಸೇವ್ ಮಾಡಿಕೊಂಡ್ರೆ ಏನಕ್ಕಾದ್ರೂ ಆಗುತ್ತೆ, ಅದ್ರಲ್ಲಿ ನಾನು ನಿನಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳ್ಕೊಂಡು ಸ್ವಲ್ಪ ಬ್ರೈನ್ ವಾಶ್ ಮಾಡಿಕೊಂಡು ನೈಸ್ ಮಾಡಿಕೊಂಡು ನೀವು ಅವ್ರ ಹತ್ರ ಅವ್ರ ಕೈಯಿಂದನೂ ಒಂದು ಚಿಕ್ಕ ಒಂದು ಒಂದು ಪುಟ್ಟದಾದಂತಹ ಒಂದು ಉಂಡಿನ ಇಟ್ಟು ನೀವು ಅದಕ್ಕೂ ಅವ್ರ ಕೈಯಿಂದನೇ ಸ್ವಲ್ಪ ಒಂದು ರೂಪಾಯಿನ ಸೇವ್ ಮಾಡಿಸ್ಕೊಂಬರೋದ್ರಿಂದಲೂ ಸಹ ನೀವು ಒಂದು ದೊಡ್ಡ ಅಮೌಂಟೇ ನೋಡ್ಬೋದು. ಇಲ್ಲ ನೀವೇ ಮಾಡ್ತೀವಿ ಅಂತ ಹೇಳೋದಾದರೆ ಡೈಲಿ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಆ ಥರ ಅಂದರೆ ಪ್ರತಿದಿನ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗಬೇಕಾಗುತ್ತೆ. ಪ್ರತಿದಿನ ಅಂದರೆ ಒಂದೊಂದು ರೂಪಾಯಿನೂ ನೀವು ಹೆಚ್ಚಿಸ್ಕೊಂಡು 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 ನೀವು ಹೋಗ್ತಾ ಇರುವಂಥ ಅಮೌಂಟನ್ನ ನೀವು ಒಂದು ಉಂಡಿ ಮಾಡಿ ಇಟ್ಕೊಳ್ಳೋದಾದರೂ ಆಗಲಿ, ಇಲ್ಲ ಒಂದು ಪರ್ಸಲ್ಲಿ ಇಟ್ಕೊಳ್ಳೋದಾದರೂ ಆಗಲಿ, ಇಲ್ಲ ಒಂದು ಬಾಕ್ಸಲ್ಲಿ ಇಟ್ಕೊಳ್ಳೋದಾದರೂ, ಅಂದರೆ ಅಡುಗೆ ಮನೆಗೆ ಹೋದರೆ ಎಷ್ಟು ಬಾಕ್ಸ್ ಬೇಕು ಹೇಳಿ, ಸಿಕ್ಕೇ ಸಿಗುತ್ತಲ್ವ, ಆ ರೀತಿಯಲ್ಲಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದ್ರಿಂದನಾದರೂ ಆಗಲಿ. ನೋಡಿ, ತ ಹೆಣ್ಮಕ್ಳು ತಲೆ ಉಪಯೋಗಿಸಿ ಈ ರೀತಿ ಒಂದು ಸೇವಿಂಗ್ ಅಂತ ಮಾಡ್ಕೊಳ್ಳೋದ್ರಿಂದ ನಾವು ಕೈ ತುಂಬ ಒಂದು ದೊಡ್ಡ ಅಮೌಂಟೇ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಮ ಕೆಲಸಕ್ಕೆ ಹೋಗಿ ಕಷ್ಟಪಟ್ಟು ದುಡಿದು ಅದರಿಂದಲೇ ನಾವು ಸೇವ್ ಮಾಡಬೇಕು ಅಂತ ಏನಿಲ್ಲ. ಇಲ್ಲಿ ಮನೆಯಲ್ಲೇ ಇರುವಂತಹ ಗೃಹಿಣಿಯರಾಗಿರ್ಬೋದು, ಇಲ್ಲ ಕಾಲೇಜ್ಗೆ ಹೋಗ್ತಾ ಇರುವಂತಹ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲ ಡೈಲಿ ಬಿಸ್ನೆಸ್ ಅಂತ ಮಾಡ್ತಾ ಇರ್ತಾರೆ ನೋಡಿ ಅವರಾಗಿರ್ಬೋದು, ಯಾರು ಬೇಕಾದರೂ ಈ ಸೇವಿಂಗ್ನ ಒಂದೊಂದು ರೂಪಾಯಿ ಪ್ರತಿದಿನ ನೋಡಿ, ಈ ಇವತ್ತೊಂದು ದಿನ ಒಂದು ರೂಪಾಯಿ, ನಾಳೆ ದಿನ ಎರಡು ರೂಪಾಯಿ, ಈ ರೀತಿ ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಹೋಗೋದ್ರಿಂದಲೂ ಸಹ ಅವರು ಒಂದು ದೊಡ್ಡ ಅಮೌಂಟೇ ನೋಡ್ಬೋದು ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾವು ಆದಷ್ಟು ದುಡ್ಡನ್ನ ಖರ್ಚನ್ನ ಕಡಿಮೆ ಮಾಡಿ ಒಂದು ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿ ಅಂತ ನೆಗ್ಲೆಕ್ಟ್ ಮಾಡ್ದೇ ನಾವು ಅದನ್ನು ಎತ್ತಿಟ್ಕೊಂಡು ಬರೋದ್ರಿಂದನೂ ಸಹ ನಾವು ಒಂದು ಒಳ್ಳೆಯ ಅಮೌಂಟನ್ನ ನೋಡ್ಬೋದು. ಅಂದರೆ ನಾವು ಅನ್ಕೋತೀವಿ ಒಂದು ರೂಪಾಯಿ ತಾನೇ ಬಿಡಪ್ಪ, ಅದೇ ಎಲ್ಲೆಲ್ಲೋ ಖರ್ಚಾಗುತ್ತೆ, ಒಂದು ರೂಪಾಯಿ ತಾನೇ ಬಿಡು ಅಂತ ನಾವು ಯಾವತ್ತು ಅನ್ಕೋತೀವಿ. ಚಿಕ್ಕ ಅಮೌಂಟೇ ನಾಳೆ ದಿನ ದೊಡ್ಡ ಅಮೌಂಟಾಗಿ ಬೆಳೆಯೋದು ಅಲ್ವಾ. ಹಾಗಾಗಿ ನೋಡಿ, ಈ ರೀತಿ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನೀವು ಮೂವತ್ತ ಅಂದರೆ ಮುನ್ನೂರ ಐವತ್ತು ದಿನಕ್ಕೆ ನೀವು ಒಂದು ಹತ್ತು ಸಾವಿರ ಅಮೌಂಟನ್ನೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಆಲ್ರೆಡಿ ನಾನು ಲೈಫಲ್ಲಿ ನಾನು ಈ ಇದೊಂದು ಮೆಥಡನ್ನ ಮಾಡಿದ್ದೀನಿ. ಮಾಡಿರೋದಕ್ಕೆ ನಾನು ನಿಮಗೆ ಇದನ್ನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ನೀವು ಶೇರ್ ಮಾಡೋದ್ರಿಂದ ಅವರು ಸಹ ಅವ್ರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಾ ನೋಡಿದ್ರಲ್ಲ, ಈ ರೀತಿ ಒಂದು ಅಮೌಂಟನ್ನ ನೀವು ಸೇವ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ ಫ್ರೆಂಡ್ಸ್, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಹೊಸದಾದಂಥ ಒಂದು ಸೂಪರ್ ಆದಂತಹ ಒಂದು ವೀಡಿಯೋನ ಮತ್ತೆ ನಾನು ನಿಮ್ಮ ಹತ್ರ ತರ್ತೀನಿ. ಅಲ್ಲಿವರೆಗೂ ಓಕೆ, ಬಾಯ್ ಫ್ರೆಂಡ್ಸ್.